Hello everyone, welcome back to Preethi's Prapancha. Saturday ಆಫ್ಟರ್ನೂನಿಂದ vlog start ಮಾಡ್ತಾ ಇದ್ದೀನಿ. ಇವತ್ತು ಮಮ್ಮಿ ಬರ್ಡೇ ಇದೆ. ಮಮ್ಮಿನೇ ಇಲ್ಲಿಗೆ ಬರೋಕ್ಕೆ ಹೇಳಿದ್ದೀನಿ. ಅವರು ಸೆಲೆಬ್ರೇಟ್ ಮಾಡೋದು ಬೇಡ ಅಂತ ಹೇಳ್ತಿದ್ದಾರೆ. ನೋಡೋಣ, ನಾವೇ ಅಲ್ಲಿಗೆ ಹೋಗ್ತೀವ ಅಥವಾ ಮಮ್ಮಿಯವರೇ ಇಲ್ಲಿಗೆ ಬರ್ತಾರ ಅಂತ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವಾಗ ಊರಿಗೆ ಹೋಗ್ತಾ ಇದ್ವಿ. ಮಮ್ಮಿದ ಬರ್ಡೇ ಇದೆ ಇವತ್ತು, ಹಾಗಾಗಿ ಊರಿಗೆ ಹೊರಟಿದ್ವಿ.
Some cake ತಂದು ಪೇಸ್ಟ್ ಕೇಕ್ ಅಷ್ಟೇ. ಪೇಸ್ಟ್ ಕೇಕ್ ತಂದಾರೆ.
ತಗೋಬಾ.
ಇಡು ಅಲ್ಲಿ.
ಕೇಕ್ ಹುಕ್ಕಾಕ ಬರದ.
ಹಾಂ.
ಕೇಕ್ ಬರದ.
ಜೊಲ್ ಸುರಿಸ್ಬೇಡ, ಸುಮ್ಮನಿರು.
ಇರು ಕಂದ, ಫಸ್ಟ್ ಅಜ್ಜಿಗೆ ತಿನ್ಸು.
ಇದನ್ನೇ ತಗೋ ಮಮ್ಮಿ, ಇದನ್ನೇ ತಗೋ, ಅವ್ನು ತಿನ್ಸು. ಅವನಂತೆ ತಿನ್ಸು ಅದನ್ನೇ.
ಕೈನೇ ಕಚ್ಚುತ್ತವ್ರೆ ನಿನ್ ಮಗ ಅಲ್ಲಿ.
ನೀನ್ ತಿನ್ಸಿ ಕಣ.
ಬೋ ಈ ಕಡೆಗೆ.
ನೀನ್ ತಿನ್ಸ.
ತಿನ್ನು.
ಬಾ ಬರ.
ಬಾ, ಸಾಕು, ಅದೇನೋ ತಿನ್ಕಣವೆ.
ಬಿಡು, ಕೈಯರ ಈರುಳ್ಳಿ ವಾಸನೆ ಹೊಡಿತಾ ಕೂತದೆ.
ಈರುಳ್ಳಿ ಕಟ್ ಮಾಡಿಬಿಟ್ಟೆ ಬಂದಿರೋದು. ವಿಡಿಯೋ, ಫೋಟೋ ಅಲ್ಲ.
ಬಿಡು.
ಹೋಗಿ.
ಬಾ, ನೀನು ಜಲ್ ಸುರಿಸ್ಬೇಡ.
ವಿಡಿಯೋ.
ಪಿಸ್ತಾ ಮುಟ್ಟೆಲ್ಲ ಕೊಟ್ಟಿದ್ದ.
ಪಿಸ್ತಾ ಫ್ಲೇವರ್ ಇದೆ, ಫಸ್ಟ್ ಮಾಡಿರೋದು ಅಂತ. ಬಾಚಾರು, ಹೋಗು.
ಅವನ್ ಚಾಕ್ಲೇಟ್ ಕೊಟ್ಟಿದ್ದ.
ತಿನ್ಕತ್ತಿದ್ಯಲ್ವಾ ಮಮ್ಮಿ? ಅರ್ಧ ತಿಂದ ಖಾಲಿ ಮಾಡ್ದ ಕಣ್ ಮಮ್ಮಿ.
ಚೂರ್ ಮಾಡ್ಬಿಟ್ಟು ಇಷ್ಟಪ್ಪ ಬಾ. ಇಲ್ಲಿ ಮಮ್ಮಿ ಅಂತಂದ್ರೆ ಅಷ್ಟು ಮಾತ್ರ
ಬತ್ತು ಬತ್ತು.
ಬನ್ನಿಲಿ, ಕೇಕ್ ತಿನ್ನಿಸ್ತೀನಿ ಬನ್ನಿ.
ಅಯ್ಯೋ, ತಂದೆ ಬಿಟ್ಟಿದಾವ ಕರೆವಿವು.
ಹಂಗೆ ಅಂತಾರೆ ಅಂತಲೇ ಹೇಳ್ತಾರೆ ಅದು. ಅವ್ರು ಬಿಟ್ಟಾರ.
ಹೇಗಿದೆ ನೋಡ್ತಾ?
ಚೆನ್ನಾಗಿರೋದು ಏನ್ ಮಾಡಿ? ಹಾ.
ಕೇಕ್ ಹೇಗಿದ್ದ?
ಬಾ, ಸಾಕ್ತೀನಿ.
ನಿಮ್ಮ ಅಮ್ಮ ಒಂಚೂರು ತಿನ್ಸ್ಬೇಕಲ್ಲ ಇಲ್ಲಿ ಅಜ್ಜಿಗೆ.
ಬಾ ಮುಕ್ಕು.
ನಾನು ಅಷ್ಟೇ ಮಾಡಿ ಸಾಕು. ಆಫ್ ಮಾಡಿ. ಈಗ Egg biryani ಮಾಡ್ತಾಯಿದ್ದೀನಿ. Egg biryani ಮಾಡೋಕ್ಕೆ ಫಸ್ಟು ಒಂದು ಕುಕ್ಕರಿಗೆ ಆಯಿಲ್ ಹಾಕ್ಬಿಟ್ಟು, ಬಿರಿಯಾನಿ ಎಲೆ ಮಿಕ್ಸ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು, ಇವಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಬೇಕು, ಈರುಳ್ಳಿ ಕಲರ್ ಚೇಂಜ್ ಆಗೋ ತನಕ. ಹಾಗೆ ಇನ್ನೊಂದು ಕಡೆ ಮೊಟ್ಟೆನ ಬೇಯಿಸಿಟ್ಕೊಂಡಿರ್ಬೇಕು. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಳ್ಬೇಕು. ಇವಾಗ ಚಿಕನ್ ಬಿರಿಯಾನಿ ಪೌಡರ್ ಹಾಕಿದ್ದೀನಿ. Egg biryani ಪೌಡರ್ ಕೂಡ ಸಿಗುತ್ತೆ, ಅದು ಇಲ್ಲಿ ಸಿಗಲಿಲ್ಲ, ಹಾಗಾಗಿ ಚಿಕನ್ ಬಿರಿಯಾನಿ ಪೌಡರ್ನೇ ಹಾಕ್ತಾಯಿದ್ದೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಳ್ಬೇಕು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಬೇಯಿಸ್ಕೊಂಡಿರೋ ಮೊಟ್ಟೆಗಳನ್ನ ಹಾಕ್ತಾಯಿದ್ದೀನಿ. ಇದನ್ನ ಕಟ್ ಮಾಡಿಬಿಟ್ಟು ಸಹ ಹಾಕ್ಬೋದು, ಬಟ್ ಕಟ್ ಮಾಡಿಬಿಟ್ಟು ಹಾಕ್ತಾಯಿಲ್ಲ. ಕೆಲವೊಬ್ರು ಕಟ್ ಮಾಡಿ ಹಾಕ್ತಾರೆ, ಹಾಗೆ ಮೇಲೆ ಇಲ್ಲಿ ಪೀಲ್ ಮಾಡಿಬಿಟ್ಟು ಹಾಕ್ಬೋದು, ಬಟ್ ನಾನು ಹಾಗೆ ಹಾಕ್ತಿದ್ದೀನಿ. ಹೀಗೆ ಎಗ್ಸ್ನ ಫ್ರೈ ಮಾಡ್ಕೊಳ್ಬೇಕು ಒಂದು 2 to 3 minutes. ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಬೇಕಿಲ್ಲ ಅಂತಂದರೆ ಮೊಟ್ಟೆ ಒಡೆದೋಗೋಂಥ ಚಾನ್ಸಸ್ ಇರುತ್ತೆ. ಇಲ್ಲಿ ನೋಡಿ, ಹೀಗೆ ಈ ನೋಡ್ತಿರ್ಬೋದು, ಇವಾಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಮಸಾಲೆ ಚೆನ್ನಾಗಿ ಬೆಂದಿದೆ. ಇವಾಗ ಮೊಟ್ಟೆಗಳನ್ನ ತೆಗಿತಿದ್ದೀನಿ. ನಾವು ಅಕ್ಕಿ ಹಾಕೋಕ್ಕಿಂತ ಮೊದಲು ಇವಾಗ ಮೊಟ್ಟೆಗೇನೆ ಇವಾಗ ಅಕ್ಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಮೊಟ್ಟೆ ಎಲ್ಲ ಕಲ್ಸ್ಕೊಂಡ್ಬಿಡುತ್ತೆ. ಹಾಗಾಗಿ ಮೊಟ್ಟೆನ ಫಸ್ಟು ತೆಗೆದಿಟ್ಕೊಂಡು ಅಕ್ಕಿ ಹಾಕಿ ನೀರು ಹಾಕಿದ್ಮೇಲೆ ಮೊಟ್ಟೆನ ಪುನಃ ಹಾಕ್ತೀನಿ. ನೋಡ್ತಿರ್ಬೋದು ಮೊಟ್ಟೆ ಕಲರ್ ಹೇಗಾಗಿದೆ, ಚೇಂಜ್ ಆಗಿದೆ ಅಂತ. ಅಕಸ್ಮಾತ್ ನಾವು ಇವಾಗಲೇ ಅಕ್ಕಿ ಹಾಕಿ ಮಿಕ್ಸ್ ಮಾಡಿ ಅನ್ನ ಮಾಡ್ತೀವಿ ಅಂತಂದರೆ ಮೊಟ್ಟೆ ಫುಲ್ ಕಲ್ಸ್ಕೊಬಿಡುತ್ತೆ. ಅಕ್ಕಿ ಮಿಕ್ಸ್ ಮಾಡಬೇಕಿದ್ರೆ ಮೊಟ್ಟೆ ಆಟೋಮೆಟಿಕ್ಕಾಗಿ ಕಲ್ಸ್ಕೊಬಿಡುತ್ತೆ. ಇಲ್ಲಿ ನೋಡಿ, ಒಂದು ತೋರಿಸಿ, ಇಲ್ಲಿ ತೋರಿಸಿ. ಇಲ್ಲಿ ನೋಡಿ, ಆಲ್ರೆಡಿ ಒಂದು ಜಸ್ಟ್ ಮಸಾಲೆಗೆ ಮಿಕ್ಸ್ ಮಾಡೋಷ್ಟರಲ್ಲೇ ಒಂದು ಓಪನ್ ಆಗಿದೆ. ಇವಾಗ ಮೊಟ್ಟೆ ಎಲ್ಲ ತೆಗ್ದಾದ್ಮೇಲೆ ಅಕ್ಕಿನ ತೊಳೆದು ಹಾಕೊಳ್ತಾ ಇದ್ದೀನಿ. ಇವಾಗ ಅಕ್ಕಿನ ಮಸಾಲೆಲಿ ಚೆನ್ನಾಗಿ ಹುರ್ಕೊಳ್ಬೇಕು. ನೀರು ಹಾಕೋಕ್ಕಿಂತ ಮೊದಲು ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಅಕ್ಕಿಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊಟ್ಟೆ ತೆಗಿಲಿಲ್ಲ ಅಂದಿದ್ರೆ ನಾವು ಈ ಟೈಮಲ್ಲಿ ಎಲ್ಲ ಮಿಕ್ಸಾಗಿ ಹೋಗ್ಬಿಡ್ತಿತ್ತು. ಹೀಗೆ ಒಂದೆರಡು ನಿಮಿಷ ಹುರ್ಕೊಳ್ಬೇಕು ಮಸಾಲೆ ಜೊತೆಗೆ ಅಕ್ಕಿನ. ಆಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮೊಟ್ಟೆನ ಹಾಕ್ಕೊಳ್ಳೋದು. ಇವಾಗ ಅಕ್ಕಿಗೆ ಎಷ್ಟು ಕನ್ಸಿಸ್ಟೆನ್ಸಿಲಿ ಬೇಕು ನೀರು ಅಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡ್ಕೊಂಡಿರೋಂಥ ಮೊಟ್ಟೆಗಳನ್ನ ಹಾಕ್ಕೊಳ್ಬೇಕು. ಇವಾಗ ನಿಧಾನವಾಗಿ ಒಂದೆರಡು ಸರಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ರೆ egg biryani is ready to eat. ಇವಾಗಲೂ ಅಷ್ಟೇ ಕೇರ್ಫುಲ್ಲಾಗಿ ತೊಗೊಳ್ಬೇಕು, ಇಲ್ಲ ಅಂತಂದರೆ ಇವಾಗ ತೆಗಿಯೋ ಟೈಮಲ್ಲೂ ಮೊಟ್ಟೆಗಳು ಒಡೆದೋಗುತ್ತೆ. ಅಷ್ಟು.
ಸರಿ ಕಾಂತಿದ್ದೆ ಅದಕ್ಕೆ.
ಆಯ್ತು. ನೋಡ್ರೆ ಟೇಸ್ಟು ಹೆಂಗೈತೆ?
ಚೆನ್ನಾಗಿದೆ.
ನಿಜ ಚೆನ್ನಾಗಿತ್ತಾ?
ಚೆನ್ನಾಗಿದೆ.
ಸೀರಿಯಸ್ ಆಗಿ ಚೆನ್ನಾಗಿತ್ತಾ?
ಹಾಂ, ಸೀರಿಯಸ್ ಆಗಿ ಚೆನ್ನಾಗಿದೆ.
ಕರ್ಣ, ಕರ್ಣ, ಊಟ ತಿನ್ನಲ್ಲ ಇಬ್ರು? ಹಾ, Egg biryani ಬೇಡವಾ? ಬೇಡವೇನೋ? ಎದೇಳಿ ಇಬ್ರು ಸಾಕು ಫೋನ್ ನೋಡಿದ್ದು.
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.